ಹಲೋ ಸ್ನೇಹಿತರೆ, ನಾನು ನಿಮ್ಮ Chinmay. ಸ್ನೇಹಿತರೆ, ನಾವು ಸತ್ ಮೇಲೆ ಒಂದಲ್ಲ ಒಂದಿನ ನಾವು ಸ್ಮಶಾನಕ್ಕೆ ಹೋಗ್ಲೇಬೇಕು. ಬಟ್ ಆ ಸ್ಮಶಾನ ಕಾಯ್ದಿದ್ದು ಯಾರು ಅಂತ ನಿಮಗೆ ಗೊತ್ತಿದೆ, ಅವರೇ ರಾಜ ಸತ್ಯ ಹರಿಶ್ಚಂದ್ರರು. ಗಳಲ್ಲಿ ನೋಡಿರ್ತೀರಾ, ಇದು ಸ್ಮಶಾನದಿಂದ ಹೊರಗಡೆ ಒಂದು ಟೆಂಪಲ್ ಇದೆ. ಏನಪ್ಪಾ ಅಂದ್ರೆ ಇದು ಸತ್ಯ ಹರಿಶ್ಚಂದ್ರರು. ಸತ್ಯ ಹರಿಶ್ಚಂದ್ರ ನಾನು ಯಾಕೆ ನೋಡಿದೆ ಈ ದೇವಸ್ಥಾನ, ಇದಕ್ಕೆ ಡೈಲಿ ಪೂಜೆ ಪುನಸ್ಕಾರಗಳು ನಡೀತವೆ. ಹರಿಶ್ಚಂದ್ರರ ದೇವಸ್ಥಾನ ನಾನು ಎಲ್ಲೂ ಅಷ್ಟಾಗಿ ಹೊರಗಡೆ ನಾನು ನೋಡಿಲ್ಲ. ನೋಡಿ, ಈ ಮೈಸೂರಲ್ಲಿದೆ ರಾಜ ಸತ್ಯ ಹರಿಶ್ಚಂದ್ರ ಸ್ವಾಮಿಯವರ ದೇವಸ್ಥಾನ. ಬನ್ನಿ, ನಿಮಗೂ ಅವ್ರನ್ನ ತೋರಿಸ್ತೀನಿ. ಆಸ್ತಿ ಮಾಡಲಿ, ಕೋಟಿಗಟ್ಟಲೆ ದುಡ್ಡು ಮಾಡಲಿ, ಏನೇ ಮಾಡಲಿ, ಒಂದೇ ಒಂದಿನ ಲಾಸ್ಟ್ಗೆ ನಾವು ಉಳ್ಕೊಳ್ಳೋ ಪರ್ಮನೆಂಟ್ ಜಾಗ ಯಾವ್ದಪ್ಪ ಅಂದ್ರೆ ಸ್ಮಶಾನ. ಆ ಸ್ಮಶಾನ ಕಾಯೋದು ಯಾರಪ್ಪ ಅಂದ್ರೆ ಸತ್ಯ ಹರಿಶ್ಚಂದ್ರ. ಗೊತ್ತಲ್ಲ ಸ್ನೇಹಿತರೆ, ಅವರು ರಾಜ ಆಗಿದ್ದು ಕೊನೆಗೆ ಸ್ಮಶಾನವನ್ನ ಕಾಯ. ಸ್ನೇಹಿತರೆ, ಇಲ್ಲಿ ಕಾಣುತ್ತಲ್ಲ, ಯಾರೇ ಸಾವಾದ ನಂತರ ತಗೊಂಡೋಗಿ ಸ್ಮಶಾನಕ್ಕೆ ಹೋಗೋ ಮುಂಚೆ ಏನ್ ಮಾಡ್ತಾರಪ್ಪ ಅಂದ್ರೆ, ನನ್ನ ಹಿಂದೆ ಕಾಣುತ್ತಲ್ಲ ಆ ಜಾಗದಲ್ಲಿ ಹೆಣವನ್ನ ಮಲಗಿಸ್ಬಿಟ್ಟು ಅಲ್ಲಿ ಪೂಜೆ ಮಾಡಿ, ಸತ್ಯ ಹರಿಶ್ಚಂದ್ರನ ಮುಂದೆ ಪೂಜೆ ಮಾಡಿ ನೋಡಿ, ನೆಕ್ಸ್ಟು ಅದು ಪಕ್ಕದಲ್ಲಿರುವಂಥ ಸ್ಮಶಾನಗಳಿಗೆ ತಗೊಂಡೋಗ್ತಾರೆ. ಇದೇ ದೇವಪ್ಪ, ನೀನು ರಾಜ ಆಗಿರ್ಬೋದು, ಮಂತ್ರಿ ಆಗಿರ್ಬೋದು, ನೀನು ಕೋಟಿ ದುಡ್ಡು ಮಾಡಿರ್ಬೋದು, ಕೊನೆಗೆ ನೀನು ಸೇರೋದಲ್ಲಿ ಒಂದೇ ಒಂದು ಜಾಗ, ಅದೇ ಸ್ಮಶಾನ. ಆ ಸ್ಮಶಾನದನ್ನ ಕಾಯ ಅಂತ ದೇವ್ರು ಯಾರಪ್ಪ ಅಂದ್ರೆ ಇವರೇ ನಮ್ಮ ರಾಜ ಸತ್ಯ ಹರಿಶ್ಚಂದ್ರದು. ಬನ್ನಿ ಸ್ನೇಹಿತರೆ, ಒಳಗಡೆ ತೋರಿಸ್ತೀನಿ ಸತ್ಯ ಹರಿಶ್ಚಂದ್ರರ ಮೂರ್ತಿ ಯಾವ ರೀತಿ ಇದೆ ಅಂತ. ನೋಡಿ, ಇದೇ ಸತ್ಯ ಹರಿಶ್ಚಂದ್ರರವರ ಮೂರ್ತಿ. ಸ್ಮಶಾನಗಳಲ್ಲಿ ಇದು ನೀವು ಕಾಮನ್ ಆಗಿ ನೋಡ್ತೀರಾ. ಆಲ್ಮೋಸ್ಟ್ ಯಾರು ಸ್ಮಶಾನಗಳಿಗೆ ಹೋಗಕ್ಕೆ ಹೆದರುತ್ತಾರೆ. ಬಟ್ ನಾನು ನಿಮ್ಗೆ ಇವತ್ತು ಅವರ ದೇವಸ್ಥಾನವನ್ನ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ.